ಹೋದ ಕ್ಲಾಸ್ದೊಳಗೆ ಮುಸೋಲಿನಿಯ ಆಂತರಿಕ ನೀತಿ ಮತ್ತು ಸುಧಾರಣೆಗಳನ್ನು ನೋಡಿದ್ವಿ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಮುಸೋಲಿನಿಯ ಸಾಧನೆಗಳಲ್ಲಿ ವಿದೇಶಾಂಗ ನೀತಿ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ವಿದೇಶಾಂಗ ನೀತಿ ಮುಸೋಲಿನಿ ಅಥವಾ ಮುಸೋಲಿನಿಯ ವಿದೇಶಾಂಗ ನೀತಿ ಬಹಳ ಮುಖ್ಯವಾಗಿ ಈ ಮುಸೋಲಿನಿ ಆಂತರಿಕ ಸುಧಾರಣೆಗಳನ್ನು ಮಾಡೋದರ ಮೂಲಕ, ಅಂದ್ರೆ ಒಳಾಡಳಿತ ನೀತಿಯನ್ನ ಜಾರಿಗೆ ತಂದ ಆದ್ಮ್ಯಾಗ ವಿದೇಶಗಳಲ್ಲಿ ತನ್ನ ಕೀರ್ತಿಯನ್ನ, ತನ್ನ ಆಡಳಿತವನ್ನ, ತನ್ನ ಶಕ್ತಿಯನ್ನ ಪ್ರದರ್ಶನ ಮಾಡಬೇಕು ಅಂತ ತಿಳ್ಕೊಂಡು ವಿದೇಶಿಯ ನೀತಿಯನ್ನ ಅನುಸರಿಸ್ತಾನ. ಅದಕ್ಕೆ ಮುಖ್ಯ ಕಾರಣನೇ ಇಟಲಿಯಲ್ಲಿರ್ತಕ್ಕಂಥ ಪ್ರಾಚೀನ ವೈಭವ ಏನಿತ್ತಲ್ಲ, ಆ ವೈಭವವನ್ನ ಎಲ್ಲ ಕಡೆ ಮತ್ತೆ ಸ್ಥಾಪನೆ ಮಾಡಬೇಕು ಅಂತ. ರೋಮ್ ಅಂತಂದಾಗ ನಮಗೆ ಬರೋದೇನಪ್ಪ ಅಂದ್ರೆ ದೇವನಗರ ಅನ್ನುವಂಥ ಕಾನ್ಸೆಪ್ಟ್. ಆ ದೇವನಗರವನ್ನ ಅಥವಾ ರೋಮ್ನ ಪ್ರಾಚೀನ ನಾಗರಿಕತೆಯನ್ನ ಪುನರ್ ನಿರ್ಮಾಣ ಮಾಡಬೇಕು. ನಿರ್ಮಾಣ ಮಾಡಬೇಕು ಅಂತಂದ್ರೆ ನೀವೆಲ್ಲರೂ ಒಂದಾಗಬೇಕು, ಯಾವುದಕ್ಕೂ ಹೆದರ್ಲಾರ್ದ ಬೆದರ್ಲಾರ್ದ ಡೈರೆಕ್ಟ ಸ್ವರ್ಗಕ್ಕೆ ಹೋಗ್ಬೇಕು. ಅದಕ್ಕೇನು ಮಾಡ್ಬೇಕು, ನಿಮ್ಮ ಪ್ರಾಣನೂ ಕೊಡಕ್ಕೆ ತಯಾರಾಗಬೇಕು. ಮಾತುಗಳು, ಭಾಷಣಗಳು, ಮುಸೋಲಿನಿಯ ಮಾತು ಮತ್ತು ಭಾಷಣಗಳು ಬಹುತೇಕವಾಗಿ ಏನಪ್ಪಾ ಅಂತಂದ್ರೆ ಜನರನ್ನ ಪರಿವರ್ತನೆ ಮಾಡ್ತಾವ. ಅದಕ್ಕೆ ನೋಡ್ರಿ ನೀವು, ಭಾಳ ಜನರು ಮಾತಾಡೋದ್ರ ಮೂಲಕನೇ ತಮ್ಮದೊಂದು ಅನುಯಾಯಿಗಳ ಬಳಗ ಕಟ್ಕೊಂಡ್ ಬಿಡ್ತಾರ ಮಾತಿನಿಂದಲೇ. ಕೆಲವೊಬ್ರು ಭಯಕತ್ರ ಅಂತಂದ್ರೆ ಕೆಲವೊಬ್ರು ಫಾಲೋವರ್ಸ್ಗಳು ಹುಟ್ಕೊಳ್ತಾರೆ, ಕೆಲವೊಬ್ರು ಚಂದ ಮಾತಾಡಕತ್ರ ಅಂದ್ರೆ ಫಾಲೋವರ್ಸ್ಗಳು ಹುಟ್ಕೊಂತಾರೆ, ಕೆಲವೊಬ್ರು ನಗ್ಸಾಕತ್ರು ಮಿಮಿಕ್ರಿ ಮಾಡಕತ್ರ ಅಂದ್ರೆ ಫಾಲೋವರ್ಸ್ಗಳು ಹುಟ್ಕೊಳ್ತಾರೆ. ಹಾಗೆ ಬಹುತೇಕ ಈ ಕ್ರಾಂತಿಗಳು ನಡೆದಿರ್ತಕ್ಕಂಥ ಸಂದರ್ಭದೊಳಗ ಅಥವಾ ಆಡಳಿತದ ಸಂದರ್ಭದೊಳಗ ಬಹುತೇಕವಾಗಿ ಏನಾಗಿತ್ತು ಅಂತಂದ್ರೆ ಈ ಭಾಷಣಗಳ ಮಾಡೋದ್ರ ಮೂಲಕ ಆ ಭಾಷಣಕಾರರ ಭಾಷಣದಿಂದ ಜನರು ಬಹಳಷ್ಟು ಪ್ರೇರಿತರಾಗ್ತಿದ್ರು. ಹಾಗೇನೆ ಮುಸೋಲಿನಿ ಪ್ರಾಚೀನ ವೈಭವವನ್ನು ಮರುಕಳಿಸ್ಬೇಕು ಅನ್ನೋ ಕಾರಣಕ್ಕಾಗಿ ಅಲ್ಲಿ ಭಾಷಣಗಳನ್ನ ಮಾಡಿದ, ಮಾತುಗಳನ್ನಾಡಿದ. ಅದರಿಂದ ಜನರಲ್ಲಿ ಪರಿವರ್ತನೆ ತರ್ತಕ್ಕಂಥ ಕೆಲಸ ಮಾಡ್ತು. ಅವನ ಭಾಷಣ ಕೇಳಾಕ ಜನಸಾಗರನ ಹರಿದು ಹರಿದು ಬರ್ತಾ ಇತ್ತು. ಜಗತ್ತಿನೊಳಗ ಇಟಲಿಯ ಪ್ರತಿಷ್ಠೆ ಹೆಚ್ಚಾಗಬೇಕು ಅಂತಂದ್ರೆ, ಇಟಲಿಯ ಅಥವಾ ರೋಮ್ನ ನಾಗರಿಕತೆಯ ಎಲ್ಲ ವೈಭವ ಮತ್ತೊಂದು ಸಾರಿ ಸ್ಥಾಪನೆ ಆಗ್ಬೇಕು ಅಂತ ಕನಸು ಕಂಡ್ಕೊಂಡವ.
ಹಾಗಾದ್ರೆ ಬಹುತೇಕ ಎಲ್ಲ ಕಡೆ ಹಬ್ಬಬೇಕು ಅಂತಂದಾಗ ಒಳಾಡಳಿತ ನೀತಿ ನಡೆಯೋದಿಲ್ಲ. ಬರೇ ಇಟ್ಲಿಗಷ್ಟ ಆಗಿತ್ತು ಅಂದ್ರೆ ಒಳಾಡಳಿತ ನಡೀತಾ ಇತ್ತು. ಇನ್ನು ಇಟ್ಲಿ ಬಿಟ್ಟು ಹೊರಗಡೆ ದೇಶಗಳ ಮೇಲೇನು, ಹೊರಗಡೆ ಏನಪ್ಪ ಅಂತಂದ್ರೆ ಅಲ್ಲಿನೂ ಸಹ ರೋಮ್ನ ವೈಭವವನ್ನ ಮೆರಿಬೇಕು ಅಂತಂದ್ರೆ ಅಲ್ಲಿ ತನ್ನದೇ ಆಗಿರ್ತಕ್ಕಂಥ ವಿದೇಶಾಂಗ ನೀತಿಯನ್ನ ಅನುಸರಿಸ್ಕೊಂತಾನ. ಆಕ್ರಮಣವನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ, ಯುದ್ಧಗಳನ್ನ ಮಾಡ್ತಕ್ಕಂಥ ಕೆಲಸಗಳನ್ನ ಮಾಡ್ತಾನೆ. ಯಾರ್ದೋ ಸಮಸ್ಯೆ ಒಳಗ ತಾನೂ ಏನಪ್ಪಾ ಅಂದ್ರ ಪಾಲುದಾರ ಆಗಿ ಅದನ್ನ ಬಗೆಹರಿಸುವಂತ ಪ್ರಯತ್ನ ಆಗ್ತಾನೆ, ಮಧ್ಯವರ್ತಿಯಾಗಿ ಕೆಲಸ ಮಾಡ್ಕೊಂತಾನೆ. ಇದರಿಂದ ಏನಪ್ಪಾ ಅಂತಂದ್ರ ಯುರೋಪಿನೊಳಗ ಬಹುತೇಕವಾಗಿ ಮುಸ್ಲೋನಿ ಅಂತಂದ್ರ ಒಬ್ಬ ಶ್ರೇಷ್ಠವಾಗಿರ್ತಕ್ಕಂಥ ಅರಸ, ಬಲಿಷ್ಠ, ಸರ್ವಾಧಿಕಾರಿ ಅನ್ನೋ ಮಟ್ಟಕ್ಕೆ ಬೆಳ್ಕಂತಾನ. ಮುಸ್ಲೋನಿ ಮೊದಲು ಏನ್ ಮಾಡಿದಪ್ಪ ಅಂತಂದ್ರ ಆಗ್ನೇಯ ಯುರೋಪ್ ಏನಿದೆಯಲ್ಲ, ಆ ಆಗ್ನೇಯ ಯುರೋಪದ ಕಡೆ ತನ್ನ ಆಕ್ರಮಣವನ್ನ ಮೊಟ್ಟ ಮೊದಲನೇ ಬಾರಿಗೆ ಆರಂಭ ಮಾಡ್ತಾನೆ. ಆಗ್ನೇಯ ಯುರೋಪದ ಕಡೆ ತನ್ನ ಆಕ್ರಮಣವನ್ನ ಆರಂಭ ಮಾಡ್ಕೊಂಡು ಅದನ್ನ ಇಟ್ಲಿಗೆ ಸೇರಿಸಿಕೊಳ್ತಕ್ಕಂಥ ಪ್ರದೇಶಗಳನ್ನ ಮಾಡ್ತಾನೆ. ಆಗ್ನೇಯ ಯುರೋಪದ ಮೇಲೆ ಆಗ್ನೇಯ ಯುರೋಪದ ಕಡೆ ದಾಳಿ ಮಾಡ್ಕಂತಾನ, ಆ ಪ್ರದೇಶಗಳನ್ನ ಇಟ್ಲಿಗೆ ಸೇರಿಸಿಕೊಳ್ತಕ್ಕಂಥ ಕೆಲಸ ಮಾಡ್ತಾನೆ. ಇದಕ್ಕಿಂತ ಮುಂಚಿತವಾಗಿ 1922ರ ಸಂದರ್ಭದೊಳಗ ಡೋಡ್ಕೆನಿಸ್ ಅನ್ನುವಂಥ ಒಂದು ದ್ವೀಪ ಇತ್ತು. ಡೋಡ್ಕೆನಿಸ್ ಅಂತೇಳಿ, ಡೋಡ್ಕೆನಿಸ್ ಅನ್ನುವಂಥ ಒಂದು ದ್ವೀಪ ಇತ್ತು. ಆ ದ್ವೀಪ ಏನೈತಲ್ಲ, ಆ ದ್ವೀಪ ಇಟಲಿಯನ್ನ ಬಿಟ್ಟು ಹೋಗಿತ್ತೆ. ಆ ದ್ವೀಪ ಇಟಲಿಯನ್ನ ಬಿಟ್ಟು ಹೋಗಿತ್ತೆ. ಕಳ್ಕೊಂಡಿದ್ರೆ ಇಟ್ಲಿದವರು. ಆ ಕಳ್ಕೊಂಡಿರ್ತಕ್ಕಂಥದ್ದು ಪಡ್ಕೊಳ್ಬೇಕು ಅಂತ ತಿಳ್ಕೊಂಡು 1923ರೊಳಗ ಲಾಸೇನ್ ಅನ್ನುವಂಥ ಒಂದು ಒಪ್ಪಂದ ಮಾಡ್ಕಂತಾನೆ. 1923ರೊಳಗ ಲಾಸೇನ್ ಅನ್ನುವಂಥ ಒಪ್ಪಂದ ಮಾಡ್ಕಂತಾನ. ಈ ಒಪ್ಪಂದದ ಪ್ರಕಾರ ಡೋಡ್ಕೆನಿಸ್ ಅನ್ನುವಂಥ ದ್ವೀಪ ಮತ್ತೆ ಇಟ್ಲಿಗೆ ಬರ್ತೈತಿ. ಅಂದ್ರೆ ಒಂದು ಒಪ್ಪಂದ ಮಾಡ್ಕೊಳ್ಳೋದ್ರ ಮೂಲಕ ತಾನು ಕಳ್ಕೊಂಡಿರ್ತಕ್ಕಂಥ ಪ್ರದೇಶವನ್ನ ಮತ್ತೆ ವಾಪಸ್ ಇಟ್ಲಿಗೆ ಸೇರಿಸ್ಕೊಳ್ಳೋದಿದೆಯಲ್ಲ, ಅವನದು ವಿದೇಶಾಂಗ ನೀತಿ ಒಳಗೆ ಬಹಳ ಮುಖ್ಯ ಅಂತ ಅನ್ಕೊಂತೀವಿ. ಇದಾದ್ಮೇಲೆ ನಾವು ಬಹಳ ಮುಖ್ಯವಾಗಿ ಮೊದಲನೇ ಮಹಾಯುದ್ಧದ ಸಂದರ್ಭದೊಳಗ ಒಂದಿಷ್ಟು ಪ್ರದೇಶಗಳನ್ನ ನೋಡ್ಕೊಂಡಿದ್ವಿ. ಜುಕೋಸ್ಲಾವಿಯಾ ಮತ್ತು ಯುಗೋಸ್ಲಾವಿಯಾ ಅಂತ, ಜುಕೋಸ್ಲಾವಿಯಾ ಮತ್ತು ಯುಗೋಸ್ಲಾವಿಯಾ ಅಂತ ಅನ್ಕೊಂಡಿದ್ವಿ. 1924ರ ಸಂದರ್ಭದೊಳಗ ಮುಸ್ಲೋನಿ ಈ ಯುಗೋಸ್ಲಾವಿಯಾ ಜೊತೆ ಒಂದು ಒಪ್ಪಂದವನ್ನ ಮಾಡ್ಕಂತಾನ. 1924ರೊಳಗ ಯುಗೋಸ್ಲಾವಿಯಾ ಜೊತೆ ಒಂದು ಒಪ್ಪಂದ ಮಾಡ್ಕಂತಾನ 1924ರೊಳಗ. ಈ ಯುಗೋಸ್ಲಾವಿಯಾ ಜೊತೆ ಒಪ್ಪಂದ ಮಾಡ್ಕೊಂಡಾದ್ಮೇಲೆ ಅಲ್ಲಿ ಪೂಯಂ ಅನ್ನುವಂತ ಒಂದು ಪ್ರದೇಶವನ್ನ ಪಡ್ಕೊಳ್ತಾನ. ಪೂಯಂ ಪುಯಂ ಅನ್ನುವಂಥ ಪ್ರದೇಶವನ್ನ ಪಡ್ಕೊಳ್ತಾನೆ. ಅಂದ್ರೆ ಕಳ್ಕೊಂಡಿರ್ತಕ್ಕಂಥ ಪ್ರದೇಶವನ್ನ ಮತ್ತೊಂದು ಸಾರಿ ಏನಪ್ಪಾ ಅಂದ್ರೆ ಯುಗೋಸ್ಲಾವಿಯಾ ಜೊತೆ ಒಪ್ಪಂದ ಮಾಡ್ಕೊಳ್ಳೋದ್ ಮೂಲಕ ಪುಯಂ ಪ್ರದೇಶವನ್ನ ಪಡ್ಕೊಂಡು ಅದನ್ನ ಇಟ್ಲಿಗೆ ಸೇರಿಸಿಕೊಳ್ತಕ್ಕಂಥ ಕೆಲಸ ಮಾಡ್ತಾನೆ. 1926ರೊಳಗ ಮುಸ್ಲೋನಿ ಅಲ್ಬೇನಿಯಾ ಜೊತೆ ಒಪ್ಪಂದ ಮಾಡ್ಕೊಂತಾನ. 1926ರೊಳಗ ಅಲ್ಬೇನಿಯಾ ಜೊತೆ ಒಪ್ಪಂದ ಮಾಡ್ಕೊಂತಾನ. 1926ರೊಳಗ ಅಲ್ಬೇನಿಯಾ ಜೊತೆ ಒಪ್ಪಂದ ಮಾಡ್ಕೊಂತಾನ. ಅಲ್ಬೇನಿಯಾ ಜೊತೆ ಒಪ್ಪಂದ ಮಾಡ್ಕೊಂತ ತನ್ನ ಆಶ್ರಿತ ರಾಜ್ಯ ಅನ್ನಾಗಿ, ತನ್ನ ಆಶ್ರಿತವಾಗಿರ್ತಕ್ಕಂಥ ರಾಜ್ಯವನ್ನಾಗಿ ಅಲ್ಬೇನಿಯಾವನ್ನ ಮಾಡ್ಕೊಂತಾನ. ಅಂದ್ರೆ ಅಲ್ಬೇನಿಯಾ ಇಟ್ಲಿಯ ಆಶ್ರಯವನ್ನ ಪಡ್ಕೊಂಡಿರ್ತಕ್ಕಂಥ, ಅಲ್ಬೇನಿಯಾ ಇಟ್ಲಿಯ ಆಶ್ರಯವನ್ನ ಪಡ್ಕೊಂಡಿರ್ತಕ್ಕಂಥ ರಾಜ್ಯ ಆಗ್ಬೇಕು ಅಂತೇಳಿ ಅಲ್ಬೇನಿಯಾವನ್ನ ಇಟ್ಲಿಯ ಆಶ್ರಿತ ರಾಜ ಅನ್ನಾಗಿ ಮಾಡ್ಕೊಂತಾನ. ಅಂದ್ರೆ ಇಟ್ಲಿಯನ್ನ ಬಿಟ್ಟು ಇಟ್ಲಿಯ ಹೊರಗಿರುವಂತ ರಾಜ್ಯಗಳೇನದಾವಲ್ಲ ಅವು ಇಟಲಿಯ ಅಧೀನಕ್ಕ ಅಥವಾ ಮುಸ್ಲೋನಿ ಹೇಳಿದ ಹಾಗೇನೆ ಅದರ ಆಶ್ರಯದೊಳಗ ಬೆಳಿಬೇಕು ಅಂತೇಳಿ 1926ರೊಳಗೆ ಏನಪ್ಪಾ ಅಂದ್ರೆ ಅಲ್ಬೇನಿಯಾ ಒಪ್ಪಂದ ಮಾಡ್ಕೊಂಡು ಅದನ್ನ ಇಟ್ಲಿಯ ಆಶ್ರಿತ ರಾಜ್ಯ ಅಂತ ಮಾಡ್ಕೊಂತಾನ. 1930ರ ಸಂದರ್ಭದೊಳಗ ಲಂಡನ್ ನಗರದೊಳಗ ಒಂದು ನೌಕಾ ಸಮ್ಮೇಳನ ಅಂತ ಆಗಿರ್ತೈತಿ. 1930ರೊಳಗ ಲಂಡನ್ದಾಗ ನೌಕಾ ಸಮ್ಮೇಳನ ಅಂತ ಆಗಿರ್ತೈತಿ. ಆ ನೌಕಾ ಸಮ್ಮೇಳನದೊಳಗ ಏನಪ್ಪಾ ಅಂದ್ರ ಮುಸ್ಲೋನಿ ಏನಪ್ಪಾ ಅಂದ್ರ ಭಾಗವಹಿಸ್ತಾನ. ಮುಸ್ಲೋನಿ ಭಾಗವಹಿಸಿ ಫ್ರಾನ್ಸಿನ ನೌಕಾಬಲ ಏನೈತಲ್ಲ ಅದರ ಸರಿಸಮಾನವಾಗಿರ್ತಕ್ಕಂಥ ನೌಕಾಬಲವನ್ನ ಪ್ರದರ್ಶನ ಮಾಡ್ತಾನ. 1930ರೊಳಗ ಇಂಗ್ಲೆಂಡ್ದಲ್ಲಿ ನಡೆದಿರ್ತಕ್ಕಂಥ ನೌಕಾ ಸಮ್ಮೇಳನ ಅಂತಿತ್ತು, ನೌಕೆಗಳದ್ದು ಒಂದು ಸಮ್ಮೇಳನ ಇತ್ತು. ಆ ಸಮ್ಮೇಳನದೊಳಗೆ ಮುಸ್ಲೋನಿ ಭಾಗವಹಿಸಿ ಈ ಫ್ರಾನ್ಸಿನ ನೌಕಾಬಲ ಎಷ್ಟಿತ್ತಲ್ಲ ಅಷ್ಟು ನಮ್ಮದು ನೌಕಾಬಲ ಐತೆ ಅಂತೇಳಿ ಪ್ರದರ್ಶನವನ್ನ ಅಥವಾ ಸಮಾನತೆಯನ್ನ ತರ್ತಕ್ಕಂಥ ಕೆಲಸವನ್ನ ಮಾಡ್ತಾನೆ. ಇದನ್ನ ಹೊರತುಪಡಿಸಿ ಮುಸ್ಲೋನಿ ಮಾಡಿದ್ದೇನು ಅಂತಂದ್ರ ಅಬಿಸೇನಿಯಾ ಅನ್ನುವಂತ ಪ್ರದೇಶದ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಅಬಿಸೇನಿಯಾ, ಅಲ್ಬೇನಿಯಾ ಅಲ್ಲ, ಅಬಿಸೇನಿಯಾ, ಅಬಿಸೇನಿಯಾ ಅನ್ನುವಂತ ಪ್ರದೇಶದ ಮೇಲೆ ಆಕ್ರಮಣವನ್ನ ಮಾಡ್ತಾನೆ. ಇದು ಇಟಲಿಯ ಪ್ರತಿಷ್ಠೆಯನ್ನ ಹೆಚ್ಚಿಸ್ತಕ್ಕಂಥ ಒಂದು ಆಕ್ರಮಣ ಅಥವಾ ದಾಳಿ ಅಂತ ಕರಿತೀವಿ. 1896ರ ಸಂದರ್ಭದೊಳಗ ಇಟಲಿ ಅಬ್ಸೇನಿಯಾದಿಂದ ಒಂದು ಸಾರಿ ಸೋಲನ್ನ ಅನುಭವಿಸಿರ್ತೈತಿ. 1896ರೊಳಗೆ ಇಟ್ಲಿ ಮತ್ತು ಅಬಿಸೇನಿಯಕ್ಕೆ ಯುದ್ಧ ಆಗಿರ್ತೈತಿ. ಯುದ್ಧದೊಳಗ ಇಟ್ಲಿ ಸೋತಿರ್ತೈತಿ. ಸೋತಂತ ನೋವು ತನ್ನೊಳಗಿರ್ತೈತಿ. ಆ ಸೋಲಿನ ಸೇಡು ತೀರಿಸ್ಕೊಳ್ಳೋ ಸಲುವಾಗಿ ಮುಸ್ಲೋನ್ ಏನಪ್ಪಾ ಅಂತಂದ್ರ ಅಬಿಸೇನದ ಮೇಲೆ ಆಕ್ರಮಣವನ್ನ ಮಾಡ್ತಾನ 1934ರೊಳಗ. 1934ರೊಳಗ ಆಕ್ರಮಣ ಮಾಡಿದಕ್ಕೆ ಏನು ಉದ್ದೇಶ ಅಂದ್ರೆ 1989ರ ಸಂದರ್ಭ, ಅದು 1896ರ ಸಂದರ್ಭದೊಳಗ ಇಟ್ಲಿ ಅಬಿಸೇನ ಜೊತೆ ಸೋತಿರ್ತೈತಿ. ಸೋಲಿನ ಸೇಡು ತೀರಿಸಿಕೊಳ್ಳೋ ಸಲುವಾಗಿ 1934ರೊಳಗ ಮುಸ್ಲೋನಿ ಅಬಿಸೇನಿಯಾದ ಮೇಲೆ ಆಕ್ರಮಣವನ್ನ ಮಾಡ್ತಾನ.
ಈ 1930ರಲ್ಲಿ ಆಕ್ರಮಣ ಮಾಡಿರ್ತಕ್ಕಂಥ ಸಂದರ್ಭದೊಳಗ ವಲ್ವಲ್ ಅನ್ನುವಂತ ಒಂದು ಗ್ರಾಮ ಇರ್ತದೆ. ವಲ್ವಲ್ ವಲ್ವಲ್ ಅಂತೇಳಿ ವಲ್ವಲ್ ಅನ್ನುವಂತ ಒಂದು ಗ್ರಾಮ ಐತಿ. ಆ ಗ್ರಾಮದ ಹತ್ತಿರ ಏನಪ್ಪಾ ಅಂದ್ರ ಅಬಿಸೇನಿಯಾ ಸೈನಿಕರಿಗೆ ಮತ್ತು ಇಟಲಿ ಸೈನಿಕರಿಗೆ ಯುದ್ಧ ಆಗ್ತೈತಿ. ಈ ಯುದ್ಧದೊಳಗ ಸಾಕಷ್ಟು ಸೈನಿಕರು ಸಾವು ನೋವು ಆಗ್ತದ. ಇಬ್ಬರದು, ಅಬಿಸೇನಿಯಾದ್ದು ಮತ್ತು ಇಟಲಿದ. ವಲ್ವಲ್ ಅನ್ನುವಂತ ಗ್ರಾಮದೊಳಗ 1934ರೊಳಗ ಆಸ್ಟ್ರಿಯಾ ಇಟ್ಲಿಯ ಮತ್ತು ಅಬಿಸೇನಿಯಾದ ಇಬ್ಬರ ಸೈನ್ಯದ ಮಧ್ಯೆ ಯುದ್ಧ ಆಗಿ ಸಾಕಷ್ಟು ಸೈನಿಕರ ಸಾವು ನೋವುಗಳಾಗ್ತವ. 1936ರೊಳಗ ಅಬಿಸೇನಿಯಾದ ರಾಜಧಾನಿ ಅಡಿಸ್ಬಾ ಅಂತೇಳಿ, ಅಡಿಸ್ಬಾಬ್ ಅಂತೇಳಿ ರಾಜಧಾನಿ ಆಗಿತ್ತು ಅಬಿಸೇನಿಯಾದ. ಆ ರಾಜಧಾನಿ ಏನಂತಲ್ಲ ಅದನ್ನ ಸಂಪೂರ್ಣವಾಗಿ ಆಕ್ರಮಣ ಮಾಡ್ಕೊಂತಾನ, ವಶಪಡಿಸಿಕೊಳ್ತಾನ, ಅದನ್ನ ಇಟ್ಲಿಗೆ ಸೇರಿಸ್ಕೊಳ್ತಾನ. ಅಂದ್ರೆ 1896ರ ಸಂದರ್ಭದೊಳಗ ಇಟ್ಲಿ ಮತ್ತು ಅಬಿಸೇನಿಯಾಕ ಯುದ್ಧ ಆಗಿತ್ತು. ಆ ಯುದ್ಧದಲ್ಲಿ ಇಟ್ಲಿ ಸೋತಿತ್ತು. ಸೋಲಿನ ಸೇಡನ್ನ ತೀರಿಸಿಕೊಳ್ಳೋ ಸಲುವಾಗಿ ಮುಸ್ಲೋನಿ 1934ರ ಸಂದರ್ಭದೊಳಗ ಅಬಿಸೇನಿಯಾ ಜೊತೆ ಯುದ್ಧ ಮಾಡ್ತಾನ. ಅಬಿಸೇನಿಯಾ ಮತ್ತು ಇಟ್ಲಿ ಈ ಎರಡಕ್ಕೂ 1934ರೊಳಗ ವಲ್ವಲ್ ಅನ್ನುವಂಥ ಗ್ರಾಮದ ಹತ್ರ ಯುದ್ಧ ಆಗ್ತೈತಿ. ಯುದ್ಧದೊಳಗೆ ಇಬ್ಬರ ಸೈನಿಕರು ಸಾಕಷ್ಟು ಸಾವನ್ನ ಅನುಭವಿಸ್ತಾರ. ಕೊನೆಗೆ 1936ರ ಸಂದರ್ಭದೊಳಗ ಇಟ್ಲಿ ಅಬಿಸೇನಿಯಾದ ರಾಜಧಾನಿ ಅಡಿಸ್ ಬಾಬ್ ಅನ್ನುವಂಥ ಪ್ರದೇಶವನ್ನು ವಶಪಡಿಸಿಕೊಳ್ತೈತಿ, ರಾಜಧಾನಿಯನ್ನು ವಶಪಡಿಸಿಕೊಳ್ತೈತಿ, ಅದನ್ನ ಇಟ್ಲಿಗೆ ಸೇರಿಸ್ತೈತಿ. ಇದರಿಂದ ದೊಡ್ಡ ಪ್ರತಿಷ್ಠೆ ಹೆಚ್ಚಾಗ್ತೈತಿ, ಇಟ್ಲಿದ ಪ್ರತಿಷ್ಠೆ ಹೆಚ್ಚಾಗ್ತದ. ಯಾಕಂದ್ರ ಸೋತಿದ್ದ ಸೇಡ್ ತೀರ್ಸ್ಕೊಂಡ್ರಲ್ಲ, ಸೋತಿದ್ದ ಸೇಡ್ ತೀರ್ಸ್ಕೊಂಡ್ರಲ್ಲ ಅನ್ನೋ ಕಾರಣಕ್ಕಾಗಿ ಪ್ರತಿಷ್ಠೆ ಹೆಚ್ಚಾಗ್ತದ. ಇದಾದ್ಮೇಲೆ ಮುಸ್ಲೋನಿ ಮಾಡಿದ್ದ ಆಕ್ರಮಣ ಏನು ಅಂತಂದ್ರ ಸ್ಪೇನ್ನಲ್ಲಿ ಆಂತರಿಕ ಕಲಹಗಳ ಆರಂಭ ಆಗಿರ್ತಾವ. ಸ್ಪೇನ್ದೊಳಗ ಆಂತರಿಕ ಕಲಹಗಳ ಆರಂಭ ಆಗಿರ್ತಾವ. ಅದರ ಮಧ್ಯಸ್ಥಿಕೆಯನ್ನ ವಹಿಸ್ತಾನ, ಅದ್ರಾಗ ಭಾಗವಹಿಸ್ತಕ್ಕಂಥ ಕೆಲಸ ಮಾಡ್ತಾನ 1936ರೊಳಗ. ಯಾವಾಗ ಒಂದು ಸಾರಿ ಅಬಿಸೇನಿಯಾದಿಂದ ಸೋತು ಆ ಸೋಲಿನ ಸೇಡು ತೀರಿಸ್ಕೊಳ್ಳೋ ಸಲುವಾಗಿ ಅಬಿಸೇನಿಯ ಮೇಲೆ ದಾಳಿ ಮಾಡಿ ಅಬಿಸೇನಿಯಾವನ್ನ ಸೋಲಿಸಿ ಅದರ ರಾಜಧಾನಿಯನ್ನ ವಶಪಡಿಸ್ಕೊಳ್ತಾನ. ಅದರ ಆಂತರಿಕ ವ್ಯವಹಾರಗಳನ್ನೆಲ್ಲ ತನ್ನ ಕಪ್ಪಿ ಮುಷ್ಟಿಯೊಳಗೆ ಇಟ್ಕೊಳ್ತಾನ. ಆ ಸಂದರ್ಭದೊಳಗೆ ಏನಪ್ಪಾ ಅಂದ್ರ ಸ್ಪೇನ್ದೊಳಗ ಅಂತರ್ಯುದ್ಧಗಳ ಆರಂಭ ಆಗಿರ್ತಾವ. ಅಂತರ್ಯುದ್ಧ ಅಂತಂದ್ರ ಸ್ಪೇನಕ್ಕೆ ದೊರೆ ಯಾರಾಗ್ಬೇಕು ಅಂತೇಳಿ ಅಂತರ್ಯುದ್ಧಗಳ ಆರಂಭ ಆಗಿರ್ತಾವ. ಆ ಸಂದರ್ಭದೊಳಗ ಇಟಲಿಯ ಮುಸ್ಲೋನಿ ಏನಪ್ಪಾ ಅಂತಂದ್ರ ಆ ಸ್ಪೇನ್ದಲ್ಲಿರ್ತಕ್ಕಂಥ ಜನರಲ್ ಫ್ರಾಂಕೋ ಅಂತ ಇರ್ತಾನ. ಜನರಲ್ ಫ್ರಾಂಕೋ ಮತ್ತು ಇನ್ನೊಬ್ಬ ವ್ಯಕ್ತಿಗೆ ಅಧಿಕಾರಕ್ಕಾಗಿ ಕಿತ್ತಾಟಗಳ ಆರಂಭ ಆಗಿರ್ತಾವ. ಅವಾಗ ಮುಸ್ಲೋನಿ ಜನರಲ್ ಫ್ರಾಂಕೋಗೆ ಏನಪ್ಪಾ ಅಂದ್ರ ಸೈನಿಕ ನೆರವನ್ನ ಕೊಡ್ತಾನ. ಸೈನಿಕ ನೆರವನ್ನ ಕೊಡೋದ್ರ ಮೂಲಕ ಏನಪ್ಪಾ ಅಂದ್ರ 40,000 ಸೈನಿಕರ ನೆರವು ಕೊಡ್ತಾನ. ಆಂತರಿಕ ಕಲಹದೊಳಗ ಜನರಲ್ ಫ್ರಾಂಕೋ ಗೆಲುವನ್ನ ಪಡ್ಕೊಳ್ತಾನ. ಅವ ಸ್ಪೇನಿಗೆ ಏನಪ್ಪಾ ಅಂದ್ರ ಅರಸ ಅಂತ ಆಗ್ತಾನ.
ಹಾಗಾದ್ರೆ ಮುಸೋಲಿನಿ ಸ್ಪೇನದಲ್ಲಿ ನಡೆದಕ್ಕಂತ ಆಂತರಿಕ ಕಲಹದೊಳಗ ಅಥವಾ ಅಧಿಕಾರಕ್ಕಾಗಿ ಏನ್ ಕಿತ್ತಾಟ ನಡೆದಿತ್ತು ಅದ್ರೊಳಗ ಅಥವಾ ಅಂತರ್ಯುದ್ಧ ಅಂತ ಏನಿತ್ತು ಅದ್ರೊಳಗ ಹಸ್ತಕ್ಷೇಪ ಮಾಡ್ಕಂತಾನ. ಹಸ್ತಕ್ಷೇಪ ಮಾಡ್ಕೊಂಡು ಅಲ್ಲಿ ಜನರಲ್ ಫ್ರಾಂಕೋಗ 40,000 ಸೈನ್ಯದ ನೆರವು ಕೊಟ್ಟು ಅವನನ್ನ ಅಧಿಕಾರಕ್ಕೆ ತರುವ ಮಟ್ಟಕ್ಕೆ ಏನಪ್ಪಾ ಅಂದ್ರ ಮುಂದುವರಿತಾನ, ಅವನನ್ನ ಅಧಿಕಾರಕ್ಕೆ ತರ್ತಾನ. ಇದು ಮುಸೋಲಿನಿ ಮಾಡಿರ್ತಕ್ಕಂಥ ದೊಡ್ಡ ಸಾಧನೆ. ಇದರಿಂದ ಏನಾಯ್ತು ಅಂತಂದ್ರೆ ಇದರಿಂದ ಸ್ಪೇನ್ನಿಂದ ಬಹಳಷ್ಟು ಪ್ರಮಾಣದ ಸಂಪತ್ತು ಮುಸ್ಲೋನಿಗ್ ಬಂತು. ಮುಸೋಲಿನಿ ಹೇಳಿದ ಹಾಗೇನೆ ಜನರಲ್ ಫ್ರಾಂಕೋ ಕೇಳುವಂಗಾಯ್ತು ಅಂತ. ನಾವು ನೀತಿ ಅಂತ ತಿಳ್ಕೊಂತೀವಿ, ಒಬ್ರಿಗೆ ಸಹಾಯ ಮಾಡೋದ್ರಿಂದ ಉಪಕಾರ ಮಾಡಿ ಪ್ರತ್ಯುಪಕಾರ ಮತ್ತೊಂದು ಉಪಕಾರ ಅವರಿಂದ ಮಾಡ್ಕೋಬೇಕಲ್ಲ, ನಾವು ಕೆಲಸ ತಗೋಬೇಕಲ್ಲ. ಹಂಗ ಮುಸೋಲಿನಿ ಸ್ಪೇನಿಗೆ ಸಹಾಯ ಮಾಡಿ ಜನರಲ್ ಫ್ರಾಂಕೋನನ್ನ ಅಲ್ಲಿ ಅರಸ ಅಂತ ಮಾಡ್ಕೊಂಡ ಅವನಿಂದ ಸಂಪತ್ತನ್ನ ಪಡ್ಕೊಂಡು ಸ್ಪೇನನ್ನ ತನ್ನ ಹತೋಟಿಯೊಳಗೆ ಇಟ್ಕೊಳ್ತಕ್ಕಂಥ ಕೆಲಸವನ್ನ ಮಾಡ್ತಾನ. ಇದ್ರ ಜೊತೆ ಏನಪ್ಪಾ ಅಂದ್ರೆ ಮುಸೋಲಿನಿ ಮಾಡಿರ್ತಕ್ಕಂಥ ಇನ್ನೊಂದು ಮುಖ್ಯವಾಗಿರ್ತಕ್ಕಂಥದ್ದು ಅವನ ನೀತಿ, ಅವನ ವಿದೇಶಾಂಗ ನೀತಿ ಅಂತಂದ್ರೆ 1937ರ ಸಂದರ್ಭದೊಳಗ ಜರ್ಮನಿ ಜೊತೆ ಏನಪ್ಪಾ ಅಂದ್ರೆ ಕೂಡ್ಕೊಳ್ತಾನ. ಅಲ್ಲಿ ಯುದ್ಧ ಆಗೋಕ್ಕಿಂತ ಪೂರ್ವದಲ್ಲಿ, ಯಾವುದು ಎರಡನೇ ಯುದ್ಧ ಏನೈತಲ್ಲ, ಎರಡನೇ ಯುದ್ಧ ಆಗೋಕ್ಕಿಂತ ಪೂರ್ವದಲ್ಲಿ ನಾವ್ ಹೆಂಗ ಮೊದಲನೇ ಮಹಾಯುದ್ಧ ಆಗೋಕ್ಕಿಂತ ಪೂರ್ವದಲ್ಲಿ ಒಳ ಒಪ್ಪಂದಗಳಾಗಿದ್ದು ಟ್ರಿಪಲ್ ಅಂಟಿಟಿ ಮತ್ತು ಟ್ರಿಪಲ್ ಅಲಯನ್ಸ್ ಅಂತ ಆಗಿದ್ದು ಅಂತ ಅನ್ಕೊಂಡ್ ನೋಡ್ತೀವಿ ಮೊದಲನೇ ಮಹಾಯುದ್ಧದ ಸಂದರ್ಭದೊಳಗೆ. ಹಂಗ ಎರಡನೇ ಮಹಾಯುದ್ಧ ಆಗೋದರ ಪೂರ್ವದಲ್ಲಿ ಏನಪ್ಪಾ ಅಂತಂದ್ರ ಅಲ್ಲಿರ್ತಕ್ಕಂಥ ಯುರೋಪಿನಲ್ಲಿರ್ತಕ್ಕಂಥ ಒಂದಿಷ್ಟು ಬಣಗಳು ಕುಡ್ಕೊಂಡಿದ್ದು, ಒಂದಿಷ್ಟು ರಾಷ್ಟ್ರಗಳು ಕುಡ್ಕೊಂಡಿದ್ದು, ಅವು ಕುಡ್ಕೊಂಡು ಒಂದು ಸಮೂಹ ಅಂತ ಮಾಡ್ಕೊಂಡಿದ್ದು. ಆ ಸಮೂಹನ ಏನಪ್ಪಾ ಅಂತಂದ್ರ ಮುಂದೆ ಆ ಜರ್ಮನಿ ಜೊತೆ ಈ ಮುಸೋಲಿನಿ ಕೂಡುವಂತ ಮಟ್ಟಕ್ಕೆ ಹೋಗ್ತೈತೆ. ಅದೇ ಸಮೂಹನ ಏನಪ್ಪಾ ಅಂದ್ರೆ ಅವ್ರನ್ನ ಕೂಡಿಸ್ತಕ್ಕಂಥ ಕೆಲಸ ಮಾಡ್ತೈತಿ. ಅಲ್ಲಿ ಮೊದಲು ಯಾರಿದ್ರು ಅಂತಂದ್ರ ಒಂದು ಜಪಾನ್ ಇತ್ತು, ಒಂದು ಜರ್ಮನಿ ಇತ್ತು. ಜಪಾನ ಮತ್ತು ಜರ್ಮನಿ ಎರಡೂ ಕುಡ್ಕೊಂಡು ಏನಪ್ಪಾ ಅಂದ್ರೆ ಒಪ್ಪಂದ ಮಾಡ್ಕೊಂಡು ಒಂದು ಸಮೂಹ ಅಂತ ಮಾಡ್ಕೊಂಡಿತ್ತು. 1936 ಸಂದರ್ಭದಾಗ ಆಂಟಿ ಕಾಮಿಂಟರ್ನ್ ಅಂತೇಳಿ ಒಂದು ಒಪ್ಪಂದ, ಆಂಟಿ ಕಾಮಿಂಟರ್ನ್ ಅನ್ನುವಂತ ಒಂದು ಒಪ್ಪಂದ ಮಾಡ್ಕೊಂತಾರೆ. ಒಪ್ಪಂದ ಮಾಡ್ಕೊಂಡ್ರ ಮೂಲಕ ಇಲ್ಲಿ ಎರಡು ಇರ್ತಾವ, ಜಪಾನ ಮತ್ತು ಜರ್ಮನಿ. ಮುಸೋಲಿನಿ ಈ ಜಪಾನ ಜರ್ಮನಿ ಜೊತೆ ಬಂದು, ಜಪಾನ ಮತ್ತು ಜರ್ಮನಿ ಜೊತೆ ಬಂದು ಮುಸೋಲಿನಿ ಸೇರ್ಕೊಳ್ತಾನೆ ಜಪಾನ ಮತ್ತು ಜರ್ಮನಿ ಜೊತೆ. ಆ ಜಪಾನ ಮತ್ತು ಜರ್ಮನಿ ಜೊತೆ ಸುಡ್ಕೊಂಡು ಏನೇನ್ ಸೇರ್ಕೊಂತಾನಲ್ಲ, ಅಲ್ಲಿ ಆ ಒಪ್ಪಂದ ಮತ್ತು ಮುಂದುವರೆದು ಬರ್ಲಿನ್ ರೋಮನ್ ಟೋಕಿಯೋ ಒಪ್ಪಂದ ಅಂತ ಆಗ್ತದೆ. ಬರ್ಲಿನ್ ರೋಮನ್ ಟೋಕಿಯೋ ಒಪ್ಪಂದ. ಜಪಾನದ ರಾಜಧಾನಿ, ಜರ್ಮನಿಯ ರಾಜಧಾನಿ ಮತ್ತೆ ಇಟಲಿಯ ರಾಜಧಾನಿ. ಅಂದ್ರೆ ರಾಜಧಾನಿ ಹೆಸರಿನ ಮೇಲೆ ಒಂದು ಒಪ್ಪಂದ ಮಾಡ್ಕೊಂತಾನ. ಅಂದ್ರೆ ಈ ಮೂರು ರಾಜಧಾನಿ ಮೂರು ರಾಜ್ಯಗಳು ಕೂಡ್ಕೊಂಡು ಒಂದು ಸಮೂಹ ಅಂತ ಆಯ್ತು ಅಂತೇಳಿ 1937ರ ಸಂದರ್ಭದೊಳಗ ಜರ್ಮನಿ ಜೊತೆ ಕೂಡ್ಕೊಂತಾನ. ಜಪಾನ್, ಜರ್ಮನಿ ಮತ್ತೆ ಇಟ್ಲಿ ಇವು ಮೂರು ರಾಷ್ಟ್ರಗಳು ಹಾಕೊಂತಾವ. ಅದಕ್ಕೆ ಬರ್ಲಿನ್, ರೋಮನ್, ಟೋಕಿಯೋ ಅಂತೇಳಿ ಒಪ್ಪಂದವನ್ನ ಮಾಡ್ಕೊಂತಾರೆ. ಈ ಒಪ್ಪಂದನ ಮುಂದೆ ಏನಪ್ಪಾ ಅಂತಂದ್ರ ಆಕ್ಸಿಸ್ ಮತ್ತು ಆಕ್ಸಿಸ್ ರಾಷ್ಟ್ರಗಳು ಅಂತ, ಆಕ್ಸಿಸ್ ರಾಷ್ಟ್ರಗಳು ಅಂತ ಆಗ್ತವೆ. ಮಿತ್ರಕೂಟ ಅಥವಾ ಮಿತ್ರ ಪಡೆ ಅಥವಾ ಮೈತ್ರಿಕೂಟ ಅಂತ ಮಾಡ್ಕೊಂತಾರೆ. ಇದನ್ನು ಕುಡ್ಕೊಳ್ಬೇಕು ಅಂತಂದ್ರ ಬಹಳ ಮುಖ್ಯವಾಗಿ ಪಾತ್ರ ವಹಿಸಿದವನ ಏನಪ್ಪಾ ಅಂದ್ರ ಜರ್ಮನಿಯ ಹಿಟ್ಲರ್ ಮತ್ತು ಹಿಟ್ಲರ್ನ ನೀತಿ. ಜರ್ಮನಿಯ ಹಿಟ್ಲರ್ ಮತ್ತು ಹಿಟ್ಲರ್ ನೀತಿ ಅಂದ್ರ ಮುಸ್ಲೋನಿ ಮತ್ತು ಹಿಟ್ಲರ್ ಇಬ್ರು ಕುಡ್ಕೊಂಡ್ರು, ಅದ್ರ ಜೊತೆ ಜಪಾನನ್ನು ಕುಡ್ಕೊಂಡು ಜಗತ್ತಿನೊಳಗ ಯುರೋಪಿನೊಳಗ ಅಷ್ಟ ಅಲ್ಲ, ಜಗತ್ತಿನೊಳಗ ಈ ಮೂರು ರಾಷ್ಟ್ರಗಳೇನದಾವಲ್ಲ, ಈ ಮೂರು ರಾಷ್ಟ್ರಗಳು ಮಹಾನ್ ಶಕ್ತಿ ಅಂತ ಬಿಂಬಿಸೋ ಸಲುವಾಗಿ ಕುಡ್ಕೊಂಡ್ರು. ಕುಡ್ಕೊಂಡಾದ್ಮೇಲೆ ಯುದ್ಧ ಪ್ರಾರಂಭ ಆಗ್ತೈತಿ. ಎಲ್ಲಿ ತನಕ ಜಪಾನ ಜರ್ಮನಿ ಇರ್ತೈತಿ, ಅವಾಗ ಯುದ್ಧ ಏನಾಗಿರಂಗಿಲ್ಲ. 1937ರ ಸಂದರ್ಭದೊಳಗ ಇಟ್ಲಿ ಬಂದು ಅದ್ರ ಜೊತೆ ಕುಡ್ಕೊಂತೈತಿ. ಇವರು ಜಗತ್ತಿನ ಮೂರು ಬಲಿಷ್ಠವಾಗಿರ್ತಕ್ಕಂಥ ರಾಷ್ಟ್ರಗಳು ಕುಡ್ಕೊಂಡು ಅಂತ ಇವ್ರು ಅನ್ಕಂತಾರೆ, ಕುಡ್ಕೊಂತಾವ. ಇದಾದ್ಮೇಲೆ ಒಂದು ದೊಡ್ಡದ ಇನ್ನೊಂದು ನೀತಿ ಅಂತಂದ್ರೆ ಎರಡನೇ ಮಹಾಯುದ್ಧದೊಳಗ ಇಟಲಿಯನ್ನ ಭಾಗವಹಿಸುವಂಗ ಮಾಡಿದ್ದು. ಇಟ್ಲಿಯನ್ನ ಎರಡನೇ ಮಹಾಯುದ್ಧ ಭಾಗವಹಿಸುವಂಗ ಮಾಡೋದು, ಭಾಗವಹಿಸೋದ್ರ ಜೊತೆ ಇಟ್ಲಿಯನ್ನ ಸಂಪೂರ್ಣವಾಗಿ ಸೋಲಿಸಿದ್ದು ಮುಸ್ಲೋನಿಯ ವಿದೇಶಾಂಗ ನೀತಿಯೊಳಗ ಅವನತಿ ಅಂತ ಕಾಣ್ತೀವಿ ನಾವು. ಯಾಕಂದ್ರೆ ಒಂದು ವೇಳೆ ಜರ್ಮನಿಯೊಂದಿಗೆ ಒಪ್ಪಂದ ಮಾಡ್ಕೊಂಡು ಜರ್ಮನಿ ಜೊತೆ ಸೇರ್ಕೊಳ್ಳದೆ ಹೋಗಿದ್ರೆ, ಆ ಬರ್ಲಿನ್ ಟೋಕಿಯೋ ಒಪ್ಪಂದ ಏನ್ ಬರ್ಲಿನ್ ರೋಮನ್ ಟೋಕಿಯೋ ಒಪ್ಪಂದ ಮಾಡ್ಕೊಳ್ಳದೆ ಹೋಗಿದ್ರೆ ಇಟ್ಲಿ ಏನಪ್ಪಾ ಅಂದ್ರೆ ಎರಡನೇ ಮಹಾಯುದ್ಧದಾಗ ಭಾಗವಹಿಸ್ತಿತ್ತೋ ಇಲ್ಲೋ? ಯಾರ ಪರವಾಗಿ? ನಾವು ಇಡೀ ಜಗತ್ತಿನ ಮೂರು ಬಲಿಷ್ಠವಾಗಿರ್ತಕ್ಕಂಥ ರಾಷ್ಟ್ರ ಅಂತ ಏನ್ ಕಟ್ಕೊಂಡಿದ್ರಲ್ಲ ಮಹಾನ್ ಶಕ್ತಿ ಅಂತ, ಅದ್ರೊಳಗೆ ಭಾಗವಹಿಸ್ತಿತ್ತೋ ಇಲ್ಲೋ? ಒಂದ್ ವೇಳೆ ಭಾಗವಹಿಸಿದ್ದೆ ಅಂದ್ರೆ ಸೋಲುವಂತ ಪರಿಸ್ಥಿತಿ ಬರ್ತಿತ್ತೋ ಇಲ್ಲೋ? ಬಟ್ ಇಲ್ಲಿ ಸರ್ವಾಧಿಕಾರತ್ವ ಅನ್ನೋದೈತಲ್ಲ, ಸರ್ವಾಧಿಕಾರತ್ವ ಇಡೀ ಜಗತ್ತನ್ನ ಇಡೀ ಯುರೋಪನ್ನ ತಮ್ಮ ಕಪಿ ಮುಷ್ಟಿಯೊಳಗೆ ಇಟ್ಕೊಳ್ಬೇಕು ಅನ್ನುವಂತ ನೀತಿ ಇಬ್ಬರದು ಆಗಿತ್ತೆ, ಮುಸ್ಲೋನಿದು ಮತ್ತು ಹಿಟ್ಲರ್ದು. ಅದಕ್ಕಾಗಿ ಏನಪ್ಪಾ ಅಂತಂದ್ರ ಅವರು ಒಂದು ಒಕ್ಕೂಟವಂತ ಮಾಡ್ಕೊಂಡ್ರ ಆ ಒಕ್ಕೂಟನೇ ಮುಂದೆ ಎರಡನೇ ಮಹಾಯುದ್ಧಕ್ಕೆ ಕಾರಣ ಆಗ್ತತಿ. ಮುಸ್ಲೋನಿ ಜರ್ಮನಿಯ ಪರವಾಗಿ 1940ರೊಳಗ ಮುಸ್ಲೋನಿ ಜರ್ಮನಿಯ ಪರವಾಗಿ ತನ್ನ ಸೈನ್ಯವನ್ನ ಸಂಘಟನೆ ಮಾಡಿ ಫ್ರಾನ್ಸ್ ಮತ್ತು ಬ್ರಿಟನ್ನಿನ ವಿರುದ್ಧವಾಗಿ ಯುದ್ಧಕ್ಕೆ ಇಳಿಸ್ತಾನೆ. ಮುಸ್ಲೋನಿ ಇಟ್ಲಿಯ ಸೈನ್ಯವನ್ನ ತನ್ನೆಲ್ಲ ಇಟ್ಲಿ ಸೈನ್ಯವನ್ನ ಸಂಘಟನೆ ಮಾಡ್ಕೊಂಡು ಜರ್ಮನಿಯ ಪರವಾಗಿ, ಒಬ್ಬರ ಪರವಾಗಿ, ಅವ ಏನ್ ಯುದ್ಧ ಮಾಡ್ಬೇಕಂತ ಬರಲಿಲ್ಲ, ಜರ್ಮನಿಯ ಪರವಾಗಿ. ಯಾಕಂದ್ರೆ ಜರ್ಮನಿ ಜೊತೆ ಒಪ್ಪಂದ ಮಾಡ್ಕೊಂಡಿದ್ದಲ್ಲ, ಜರ್ಮನಿ ಜೊತೆ ಕುಡ್ಕೊಂಡಿದ್ದಲ್ಲ, ಜಪಾನ್ ಜರ್ಮನಿ ಆಗಿದ್ದು, ಅದಕ್ಕೆ ಜರ್ಮನಿಯ ಪರವಾಗಿ ತನ್ನ ಸೈನ್ಯವನ್ನ ಸಂಘಟನೆ ಮಾಡ್ಕೊಂಡು 1940ರೊಳಗ ಫ್ರಾನ್ಸ್ ಮತ್ತು ಬ್ರಿಟನ್ನಿನ ವಿರುದ್ಧವಾಗಿ ಯುದ್ಧಕ್ಕಿಳಿತಾನ, ಯುದ್ಧದೊಳಗ ಭಾಗವಹಿಸ್ತಾನ. ಅದನ್ನ ಎರಡನೇ ಮಹಾಯುದ್ಧ ಅಂತ ಕರಿತಾನೋ. ಆ ಎರಡನೇ ಮಹಾಯುದ್ಧದೊಳಗ ತೊಡಗಿಸ್ಕೊಳ್ತಾನೆ. ಆರಂಭದೊಳಗ ಈ ಜಪಾನ್, ಜರ್ಮನಿ ಮತ್ತು ಇಟಲಿ ಆರಂಭದೊಳಗ ವಿಜಯವನ್ನ ಸಾಧಿಸ್ತಾವ.
ಅವಾಗ ಜಗತ್ತ ಚಕಿತ ಆಗ್ತೈತಿ. ಆರಂಭದೊಳಗೆ ವಿಜಯವನ್ನು ಸಾಧಿಸ್ತಾವ. ಆದ್ರ ನಂತರದತ್ತಿಯೊಳಗ 1943ರ ಸಂದರ್ಭದೊಳಗ ಏನಾಗ್ತದೆ ಅಂದ್ರೆ ಇಲ್ಲಿ ಜರ್ಮನಿ ಸೋಲ್ತೈತಿ, ಇದು ಸಾರಿ ಇಟ್ಲಿ ಸೋಲ್ತೈತಿ. 1943 ಸಂದರ್ಭದೊಳಗೆ ಇಟ್ಲಿ ಸಂಪೂರ್ಣವಾಗಿ ಸೋಲ್ತೈತಿ, ತನ್ನ ಶಕ್ತಿಯನ್ನ ಕಳ್ಕಂತೈತಿ. ಇಟ್ಲಿ ಸೋತು ಮೊದಲನೇ ಮಹಾಯುದ್ಧದಿಂದ ಇಟ್ಲಿ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಸೋಲ್ತೈತಿ. ಇಟ್ಲಿ ಅಷ್ಟ ಸೋಲೋದಿಲ್ಲ, ಅಲ್ಲಿ ಜರ್ಮನಿನೂ ಸೋಲ್ತೈತಿ, ಜಪಾನು ಸೋಲ್ತೈತಿ. ಬಟ್ ಮೊದಲು ಏನಪ್ಪಾ ಅಂತಂದ್ರೆ 1943 ಸಂದರ್ಭದೊಳಗ ಇಟ್ಲಿ ಸೋಲನ್ನ ಅನುಭವಿಸ್ತೈತಿ. ಆರಂಭದೊಳಗ ಮೈತ್ರಿಕೂಟ ಏನೈತಲ್ಲ, ಇಟ್ಲಿ, ಜಪಾನು, ಜರ್ಮನಿ ಇವ್ರು ಮೂರು ಕೂಡ್ಕೊಂಡು ಆರಂಭದೊಳಗ ಗೆಲುವನ್ನ ಸಾಧಿಸಿದ್ರು. ಆದ್ರೆ 1943 ಸಂದರ್ಭದೊಳಗ ಇಟ್ಲಿ ಸಂಪೂರ್ಣವಾಗಿ ಸೋಲನ್ನ ಅನುಭವಿಸ್ತೈತಿ, ಮಿತ್ರ ಪಕ್ಷಗಳ ವಶ ಆಗ್ತೈತಿ. ಅಂದ್ರೆ ಅವ್ರು ಯಾರು ವಿರುದ್ಧವಾಗಿರ್ತಾರಲ್ಲ ಅವ್ರದ್ದು ವಶ ಆಗ್ತೈತಿ. ಇದರಿಂದ ಮುಸ್ಲೋನ್ ಏನಪ್ಪಾ ಅಂದ್ರೆ ಇಟ್ಲಿ ಒಳಗ ತನ್ನ ಅಧಿಕಾರವನ್ನ ಸಂಪೂರ್ಣವಾಗಿ ಕಳ್ಕಂತಾನ. 1945ರ ಸಂದರ್ಭದೊಳಗ ಮುಸ್ಲೋನ್ ಏನಪ್ಪಾ ಅಂದ್ರ ಬಂಧಿಸ್ತಾರ, ಬಂಧಿಸಿ ಸೆರೆಮನೆಗೆ ಹಾಕ್ತಾರ. ಆಮೇಲೆ ಅವನನ್ನ ಗುಂಡಿಕ್ಕಿ ಕೊಲ್ತಾರ. ಇಡೀ ಯುರೋಪನ್ನ ತನ್ನ ಕುಪ್ಪಿ ಮುಷ್ಟಿಯೊಳಗೆ ಇಟ್ಕೊಳ್ಬೇಕು ಅಂತೇಳಿ ಜನರನ್ನ ತನ್ನ ಭಾಷಣಗಳಿಂದ ಪರಿವರ್ತನೆ ಮಾಡಿ, ಪ್ರಜಾಪ್ರಭುತ್ವವನ್ನ ಸಂಪೂರ್ಣವಾಗಿ ಹತ್ತಿಕ್ಕಿ ಸರ್ವಾಧಿಕಾರತ್ವವನ್ನ ಜಾರಿಗೆ ತಂದಿರತಕ್ಕಂಥ ಸರ್ವಾಧಿಕಾರಿ ಮುಸ್ಲೋನಿ 1943 ಸಂದರ್ಭದೊಳಗ ಎರಡನೇ ಮಹಾಯುದ್ಧದೊಳಗ ಸಂಪೂರ್ಣವಾಗಿ ಸೋಲನ್ನ ಅನುಭವಿಸ್ತಾನ. ಸೋಲನ್ನ ಅನುಭವಿಸಿ ತನ್ನ ಅಧಿಕಾರವನ್ನ ಕಳ್ಕೊಂತಾನ. ಅಧಿಕಾರವನ್ನ ಕಳ್ಕೊಂಡಾದ್ಮೇಲೆ ಅವನನ್ನ ಸೆರೆ ಹಿಡಿತಾರ. ಸೆರೆ ಹಿಡಿದು ಆಮೇಲೆ ಅವನನ್ನ ಗುಂಡು ಹಾಕಿ ಕೊಂದು ಬಿಡ್ತಾರ. ಮುಸ್ಲೋನಿನೂ ಸಾಯ್ತಾನ. ಮುಸ್ಲೋನಿಯ ನಂತರ ಅವನೇ ಸ್ಥಾಪನೆ ಮಾಡಿರ್ತಕ್ಕಂಥ ಫ್ಯಾಸಿಸಮ್ ಅಥವಾ ಫ್ಯಾಸಿಸ್ಟ್ ಪಕ್ಷ ಅದನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಆಗ್ತದೆ, ಅದು ಸಂಪೂರ್ಣವಾಗಿ ನಾಶ ಆಗ್ತೈತೆ. ಇನ್ನ ಇವ್ರ ನಂತರ ಬರೋಣ ಏನಪ್ಪಾ ಅಂತಂದ್ರ ಇದೇ ಎರಡನೇ ಮಹಾಯುದ್ಧದೊಳಗ ಇನ್ನೊಬ್ಬ ಸರ್ವಾಧಿಕಾರಿ ಅಂತ ಬರ್ತಾನ. ಮುಸ್ಲೋನಿ ಹೇಗೆ ಇಟ್ಲಿಗೆ ಬರ್ತಾನ, ಹಂಗ ಜರ್ಮನಿ ಒಳಗ ಹಿಟ್ಲರ್ ಅಂತ ಸರ್ವಾಧಿಕಾರಿ ಬರ್ತಾನ. ಎರಡನೇ ಮಹಾಯುದ್ಧ ಬರೇ ಮುಸ್ಲೋನಿ ಸೋಲೋದ್ರ ಮೂಲಕ ಅಷ್ಟ ಅಂತ ಆಗೋದಿಲ್ಲ. ಕೊನೆಗೆ ಏನಪ್ಪಾ ಅಂತಂದ್ರ ಜಪಾನಿನ ಯಾವ ಎರಡು ಪ್ರದೇಶಗಳು, ಹಿರೋಶಿಮಾ, ನಾಗಾಸಾಕಿ. ಆ ಹಿರೋಶಿಮಾ ಮತ್ತು ನಾಗಾಸಾಕಿ ಅನ್ನುವಂಥ ಎರಡು ಪ್ರದೇಶದ ಮೇಲೆ ಅಣುಬಾಂಬನ್ನ ಹಾಕೋದ್ರ ಮೂಲಕ ಯುದ್ಧ ಅಲ್ಲಿಗೆ ಸಮಾಪ್ತಿ ಆಗ್ತದೆ. ಹೀಗಾಗಿ ಏನಪ್ಪಾ ಅಂತಂದ್ರ ಸರ್ವಾಧಿಕಾರಿಯಾಗಿ ಮೆರೆದಿರ್ತಕ್ಕಂಥ ಮುಸ್ಲೋನಿ 1943 ಸಂದರ್ಭದೊಳಗೆ ಸೋಲನ್ನ ಅನುಭವಿಸಿ ಅಧಿಕಾರ ಕಳ್ಕೊಂಡು ಎರಡನೇ ಮಹಾಯುದ್ಧದೊಳಗೆ ಸೋತು ಸೆರೆಯಾಗಿ ಗುಂಡಿಗೆ ಬಲಿಯಾಗಿ ಪ್ರಾಣ ಕಳ್ಕೊಂಡು ತಾನೇ ಸ್ಥಾಪನೆ ಮಾಡಿರ್ತಕ್ಕಂಥ ಪಕ್ಷವನ್ನ, ಫ್ಯಾಸಿಸ್ಟ್ ಪಕ್ಷವನ್ನ ಮತ್ತು ಫ್ಯಾಸಿಸಮ್ ಅನ್ನ ಸಂಪೂರ್ಣವಾಗಿ ನಿರ್ನಾಮ ಮಾಡ್ತಾನೆ. ಅವನೇ ಇಲ್ಲ ಹೋದ್ರೆ ಅವನ ಪಕ್ಷನೂ ಇಲ್ಲ, ಅವನ ಸಿದ್ಧಾಂತಗಳು ಇಲ್ಲ, ಅವು ಸಹ ಏನಪ್ಪಾ ಅಂದ್ರೆ ಸಂಪೂರ್ಣವಾಗಿ ಮರೆಯಾಗಿ ಹೋಗ್ತಾವ. ಇದರ ನಂತರ ನಿಮ್ಮ ಸಿಲೆಬಸ್ ಇರೋದು ಜರ್ಮನಿಯಲ್ಲಿ ಸರ್ವಾಧಿಕಾರಿಯಾದ ಹಿಟ್ಲರ್ನ ಆಳ್ವಿಕೆ. ಅದು ನೆಕ್ಸ್ಟ್ ಅವಧಿಯೊಳಗೆ ಹಿಟ್ಲರ್ನ ಆಳ್ವಿಕೆಯನ್ನ ನೋಡೋಮಂತ.